Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, big boss ಕಡೆಯಿಂದ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಪ್ರೋಮೋ ಮಾತ್ರ ತುಂಬಾ ಸಖತ್ತಾಗಿದೆ ಗುರು. ಹನುಮಂತಣ್ಣ ಕೊಡ್ತಿರೋ ಟಾಂಗ್ಗೆ ರಜತಿಗೆ ತಡ್ಕೊಳಕ್ಕೆ ಆಗ್ತಿಲ್ಲ. rajat ಹೆಂಗಪ್ಪ ಅಂದ್ರೆ ನಾನೇ ಕರೆಕ್ಟು, ನಂದೇ ಕರೆಕ್ಟು, ನನ್ ರೀಸನ್ಸೇ ಕರೆಕ್ಟು, ಯಾವಾಗ್ಲೂ ಇದೇ ರೀತಿ ವರ್ತಿಸ್ತಾ ಬಂದಿರೋದು. ಅದಕ್ಕೆ ಹನುಮಂತಣ್ಣನೇ ಕರೆಕ್ಟು, ಪರ್ಫೆಕ್ಟ್ ಸೂಟ್ ಆಗ್ತಾರೆ. ರಜತಿಗೆ ಯಾವಾಗ್ಲೂ ಟಾಂಗ್ ಕೊಡೋದು ಹನುಮಂತಣ್ಣನೇ. ಮೂರ್ ವಾರದಿಂದ ಇದೇ ರೀತಿ ಸಂಡೇ ಎಪಿಸೋಡ್ ಅಲ್ಲಿ ಸರಿಯಾಗಿ ಟಾಂಗ್ ಕೊಟ್ಟಿರ್ತಾರೆ rajat ಅವರಿಗೆ. ಅದಕ್ಕೆ rajat ಅವರು ಮೇನ್ ಆಗಿ ಟಾರ್ಗೆಟ್ ಮಾಡಿದ್ದು ಹನುಮಂತಣ್ಣನ. ನೀವು ಲಾಸ್ಟ್ ವೀಕ್ ನೀವು ನೋಡಿರ್ತೀರ, ಟಿಕೆಟ್ ಟು ಹೋಮ್ ಕೊಡ್ತಾರೆ, ರೀಸನ್ ಕರೆಕ್ಟ್ ಆಗಿರಲ್ಲ, ಅದೇನೋ ಹಾಡ್ ಹೇಳ್ತಾ ಏನೋ ಒಂದ್ ಕೊಡ್ತಾರೆ rajat ಅವರು ಲಾಸ್ಟ್ ವೀಕ್, ಅದೇನ್ ರೀಸನ್ ಕರೆಕ್ಟ್ ಆಗಿ ಇತ್ತ? ಅದಕ್ಕೆ ಹನುಮಂತಣ್ಣ ಗೊತ್ತಿತ್ತು, ನೀನ್ ಹೆಂಗಿದ್ರು ಟಿಕೆಟ್ ಹೋಮ್ ಕೊಡ್ತೀಯಾ, ನನಗ್ ಗೊತ್ತು ಯಾವ ರೀತಿ ಟಿಕೆಟ್ ಫಿನಾಲೆ ತಗೊಳೋದು ಅಂತ ಅವ್ರು ತಗೊಂಡ್ ಪ್ರೂವ್ ಮಾಡಿದ್ದಾಯ್ತು. ಇವಾಗ ನೋಡಿ rajat ಅವ್ರು ಇವತ್ತಿನ ಎಪಿಸೋಡ್ ಅಲ್ಲಿ ಪ್ರೋಮೋದಲ್ಲಿ ಏನಪ್ಪಾ ಇರೋದು ಅಂದ್ರೆ, ಹಿಟ್ ಯಾರು ಫ್ಲಾಪ್ ಯಾರು ಅಂತ ನೀವು ಕೊಡ್ಬೇಕು. ಇಲ್ಲಿ ಕಾಣಿಸ್ತಿರೋದು ಪ್ರೋಮೋದಲ್ಲಿ dhanraj ಅವರು ಹಿಟ್ ಹನುಮಂತಣ್ಣ ಕೊಡ್ತಿದ್ದಾರೆ, trivikram ಅವರು ಹಿಟ್ಟು rajat ಅವ್ರಿಗೆ ಕೊಡ್ತಿದ್ದಾರೆ, ಫ್ಲಾಪ್ ಮಂಜಣ್ಣ ಕೊಡ್ತಿದ್ದಾರೆ, mokshita ಅವರು ಫ್ಲಾಪ್ ನ ಮಂಜಣ್ಣ ಕೊಡ್ತಿದ್ದಾರೆ, ಹನುಮಂತಣ್ಣ ಫ್ಲಾಪ್ ಕೊಡೋದು rajat ಅವರಿಗೆ. ಯಾವಾಗ್ಲೂ ಸಿಲ್ಲಿ ರೀಸನ್ ಕೊಡ್ತೀರಾ, ಜುಟ್ಟು ರೀಸನ್ ಕೊಡ್ತೀರಾ ಅಂತಂದು ನಮಗೆ ಹೇಳ್ತಾರೆ rajat ಅವರು. ಬಟ್ ಅವರೇ ಯಾವಾಗ್ಲೂ ಸಿಲ್ಲಿ ರೀಸನ್ ಜುಟ್ಟು ರೀಸನ್ ಯಾವಾಗ್ಲೂ ಅವರೇ ಕೊಡೋದು ಅಂತ ಕರೆಕ್ಟ್ ಆಗಿ ತಗೊಂಡಿದ್ದಾರೆ ಹೆಸರು ನನ್ನ ಪ್ರಕಾರ ಫ್ಲಾಪಿಗೆ. rajat ಅವ್ರು ಹನುಮಂತಣ್ಣಗೆ ಮಾವ ಮಾವ ಅಂದ್ಕೊಂಡು goldsuresh ಅವರಿಗೆ ನಾಮಿನೇಟ್ ಮಾಡ್ತಿದ್ದೆ, ನೀನು ಮಾವ ಹೋದ್ಮೇಲೆ ಒಂಥರ ವರ್ತಿಸ್ತಿದ್ಯಾ ಅಂತ ಹೇಳಕ್ ಹೋಗ್ತಾರೆ ಹನುಮಂತಣ್ಣಗ. ಹನುಮಂತಣ್ಣ ಮತ್ತೆ ಕರೆಕ್ಟ್ ಆಗಿ ಹೇಳ್ತಾರೆ, ಸಿಲ್ಲಿ ರೀಸನ್ ಏನಂತ ನೀನ್ ಫಸ್ಟ್ ಅರ್ಥ ಮಾಡ್ಕೋ, ಸ್ಟ್ರಾಂಗ್ ರೀಸನ್ ಬಗ್ಗೆ ಮಾತಾಡ್ಬೇಡ ಅಂತ ಅಂದು, ಮಾತಾಡಕ್ ಬರುತ್ತೆ ಅಂತ ಏನೇನೋ ಮಾತಾಡಕ್ ಹೋಗ್ಬೇಡ, ಮಾತ್ ಮನೆ ಕೆಡ್ಸ್ತು ತೂತು ಒಲೆ ಕೆಡ್ಸ್ತು ಅಂತ ಆಡ್ ಮುಖಾಂತರನೇ ಟಾಂಗ್ ಕೊಡ್ತಾರೆ. rajat ಅವರಿಗೆ ಆಕ್ಚುಲಿ ಕರೆಕ್ಟ್ ಆಗಿ ಟಾಂಗ್ ಕೊಡ್ತಿರೋದು ಬಿಗ್ ಬಾಸ್ ಮನೆಯಲ್ಲಿ ಹನುಮಂತಣ್ಣ ಒಬ್ರೆ. ಅವ್ರಿಗೆ ರೀಸನ್ ಕೊಡಕ್ ಬರಲ್ಲ ಅಂತೆ, ಪರ್ಫೆಕ್ಟ್ ರೀಸನ್ ಕೊಟ್ಟಿದ್ದಾರೆ, ದೋಸ್ತಾನೆ ನಾಮಿನೇಟ್ ಮಾಡಿದ್ದಾರೆ. ಮತ್ತೆ ಈ ವಾರ ಕೂಡ dhanraj ಅವ್ರನ್ನ ಸೇಫ್ ಮಾಡ್ಬೋದಿತ್ತು, ಅವ್ರು ಮಾಡ್ಲಿಲ್ಲ. ಅವ್ರಿಗೆ ರೀಸನ್ ಇದ್ದಿದ್ದು mokshita ಅವ್ರದ್ದು ಪರ್ಫಾರ್ಮೆನ್ಸ್ ಬೆಸ್ಟ್ ಅನ್ಸೋರಿಗೆ mokshita ಅವ್ರನ್ನ ಸೇಫ್ ಮಾಡಿದ್ರು. ಮತ್ತೆ dhanraj ಅವರು ಆ ಮಿರರ್ ನೋಡ್ಕೊಂಡು ತಪ್ಪು ಮಾಡಿದ್ರಲ್ಲ, ಅದಕ್ಕೋಸ್ಕರ ಅವ್ರನ್ನ ಸೇಫ್ ಮಾಡ್ಲಿಲ್ಲ. ನಿಯತ್ತಾಗಿ ಆಟ ಆಡ್ತಿದಾರೆ, ಅವ್ರೇನು ಪ್ಲಾನ್ ಮಾಡ್ಕೊಂಡು ಯಾರನ್ನ ಸೇಫ್ ಮಾಡ್ಬೇಕು ಯಾರನ್ನ ನಾಮಿನೇಟ್ ಮಾಡ್ಬೇಕು ಅದೆಲ್ಲ ಏನು ಯೋಚನೆ ಮಾಡ್ತಿಲ್ಲ. ಅವ್ರಿಗೆ ಏನ್ ಅನ್ಸ್ತಿದೆ, ಆ ವಾರ ಯಾರ ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು ಪ್ರತಿಯೊಂದನ್ನು ಕ್ಯಾಲ್ಕುಲೇಟ್ ಮಾಡ್ಕೊಂಡು ಅವರಲ್ಲಿ ಡಿಸಿಷನ್ ತಗೊಳ್ತಿರೋದು. ಮತ್ತೆ ಈ ವಾರದ ಸ್ಟಾರ್ಟಿಂಗ್ ಅಲ್ಲಿ ಟಾಸ್ಕ್ ಅಲ್ಲಿ ಯಾರಿಗ್ ನೀವು ಅಧಿಕಾರ ಕೊಡ್ತೀರಾ ಅಂದ್ರೆ, ನೀವು ಚೂಸ್ ಮಾಡ್ಕೊಳಕ್ ನಿಮ್ಮ ಆಪೋಸಿಷನ್ ಅಂತ ಬಂದಾಗ ಅವ್ರು ಚೂಸ್ ಮಾಡೋದು bhavya ಅವ್ರನ್ನ. bhavya ಅವರು ಹನುಮಂತಣ್ಣಗ್ ಹರ್ಟ್ ಮಾಡಿದ್ರು ಕೂಡ ಅವರು bhavya ಅವ್ರನ್ನ ಚೂಸ್ ಮಾಡ್ತಾರೆ. ಏನಕ್ಕಂದ್ರೆ bhavya ಅವ್ರದ್ದು ಆಟ ತುಂಬಾ ಚೆನ್ನಾಗಿದೆ. bhavya ಅವ್ರದ್ದು ಫಸ್ಟ್ ಇಂದ ಅವ್ರದ್ದು ಫಿಸಿಕಲ್ ಟಾಸ್ಕ್ ಅಲ್ಲಿ ಆಟ ತುಂಬಾ ಸಖತ್ತಾಗಿ ಆಡ್ತಾ ಬಂದಿದ್ದಾರೆ. ಅವ್ರ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಒಂದೊಂದ್ ಕಡೆ ಮೋಸ ಆಗಿರ್ಬೋದು, ಬಟ್ ಆಟ ಅಂತೂ ತುಂಬಾ ಸಖತ್ತಾಗಿ ಆಡ್ತಾ ಬಂದಿದ್ದಾರೆ. ಫಿಸಿಕಲ್ ಟಾಸ್ಕ್ ಅಲ್ಲಿ ಸ್ಟ್ರಾಂಗ್ ಅಂತಾನೆ ಹೇಳ್ಬೋದು. ರೀಸನ್ ಹನುಮಂತಣ್ಣ ಯಾವಾಗ್ಲೂ ಕ್ಯಾಲ್ಕುಲೇಟ್ ಮಾಡಿ ಇವ್ರಿಗೆ ಕೊಟ್ರೆ ನನಗ್ ಲಾಭ ಆಗುತ್ತೆ ಆ ರೀತಿ ನನ್ ಪ್ರಕಾರ ಕೊಡಲ್ಲ ಅವರು. ಅವ್ರಿಗೆ ಏನ್ ಅನ್ಸುತ್ತೆ, ಏನ್ ಜೆನ್ಯೂನ್ ರೀಸನ್ ಅನ್ಸುತ್ತೆ ಅದನ್ನ ಕೊಟ್ಟಿದ್ದಾರೆ. ಹನುಮಂತಣ್ಣ ಯಾವಾಗ್ಲೂ ಪರ್ಫೆಕ್ಟ್ ಆಗಿ ಮಾತಾಡ್ತಾ ಇರ್ತಾರೆ. ಮತ್ತೆ ನೀವು ಮೂರ್ ವಾರದ ಹಿಂದೆ ನಡೆದಿರೋ ಸಂಡೇ ಎಪಿಸೋಡ್ ನೀವು ಗಮನಿಸಿದ್ರೆ ಅಲ್ಲಿ ಹನುಮಂತಣ್ಣ ಹೇಳ್ತಿರೋದು rajat ಅವರು ಸುಮ್ನೆ ಒಂದ್ ಕಡೆ ಕುತ್ಕೊಂಡಿರ್ತಾರೆ, hanumanthu ಬಾಯಿಲಿ ತಲೆ ಒತ್ತು ಕೈ ಒತ್ತು ಅಂತೆಲ್ಲ ಹೇಳ್ತಾರೆ. ಇವಾಗ ನೋಡಿ rajat ಅವ್ರಿಗೆ ಏನೇ ಇರ್ಲಿ ರೀಸನ್, ಇನ್ನೋಸೆಂಟ್ ಆಗಿ ಇನ್ನೋಸೆಂಟ್ ಆಗಿ ಡ್ರಾಮಾ ಮಾಡ್ತಿದ್ದಾರೆ ಹನುಮಂತಣ್ಣ ಏನಾದ್ರು ಹೇಳ್ಕೊಳ್ಳಿ, ಬಟ್ ಆ ರೀತಿ ಕರೆದ್ಬಿಟ್ಟು ನನಗ್ ತಲೆ ಒತ್ತು ಕೈ ಒತ್ತು ಏನಕ್ಕೆ ಹೇಳ್ಬೇಕು ಅದೆಲ್ಲ? ಏನಕ್ಕೋಸ್ಕರ ಆ ರೀತಿ ಮಾಡ್ತಿದ್ದಾರೆ? ಹಳ್ಳಿ ಹುಡುಗ ಏನ್ ಬೇಕಾದ್ರೂ ಮಾಡಿಸ್ಕೊಬೋದು ಅಂತನ ಏನ್ ಅರ್ಥ? ನಿಮಗೇನನ್ಸ್ತು ಆ ಪ್ರೋಮೋದಲ್ಲಿ ಹನುಮಂತರನ್ನ rajat ಅವ್ರಿಗೆ ಟಾಂಗ್ ಕೊಡ್ತಿರೋದು? ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ನೀವು ಎಲ್ಲಿಂದ ಕಮೆಂಟ್ ಮಾಡ್ತಿದ್ದೀರಾ, ನಿಮ್ಮ ಊರ್ ಯಾವ್ದು, ನಿಮ್ಮ ಜಿಲ್ಲೆ ಯಾವ್ದು ಅನ್ನೋದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.